ನೋಡ್ತಾ ಇರ್ಬೋದು ನೀವು, ಪ್ಯೂರ್ ಮಲೆನಾಡು ಗಿಡ್ಡ ನೋಡ್ತಾ ಇರ್ಬೋದು. ಕ್ರಾಸಿಂಗ್ಗೆ ಬಳಸ್ಬೋದೇನೋ ಈ ಗುಳಿನ, ಹಾಗಾಗಿ ಇಲ್ಲಿ ಬಿಟ್ಟಿದ್ದಾರೆ, ಬಿಟ್ಟಿಲ್ಲ. ಪ್ಯೂರ್ ಮಲೆನಾಡು ಗಿಡ್ಡ, ಗೋಧಿ ಮಿಶ್ರಿತ ಬಣ್ಣ ಕಾಣ್ತಾ ಇದೆಯಲ್ಲ, ಗೋಧಿ ಮಿಶ್ರಿತ ಬಣ್ಣ, ಈ ಬಣ್ಣಕ್ಕೆ ಇರುತ್ತೆ ಮಲೆನಾಡು ಗಿಡ್ಡ. ಪ್ಯೂರು. ನೋಡ್ಬೋದು ಕಂದಳ್ಳು ಹೆಂಗಿದೆ ಅಂತ ನೋಡ್ಬೋದು, ಪ್ಯೂರ್ ಗೊತ್ತಾಗಿದೆ. ನಮ್ಮ ಕರ್ನಾಟಕದ ಇನ್ನೊಂದು ದೇಸಿ ತಳಿ ಮಲೆನಾಡು ಗಿಡ್ಡ ನೋಡ್ಬೋದು. ಅತಿ ಹೆಚ್ಚು ಮಲೆನಾಡು ಭಾಗದಲ್ಲೇ ಕಂಡು ಬರತಕ್ಕಂಥದ್ದು ಇದೊಂದು ದೇಸಿ ತಳಿ ಇನ್ನೊಂದು.